ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ರೇವಂತ್. ಮಂತ್ರಮಾಲಾ ಚೈತನ್ಯ 16 ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಮತ್ತೆ ಟಾಪಿಕ್ ಆತ್ಮವಿಶ್ವಾಸ. ಇದನ್ನು ನಾನು ಕಥೆಯ ರೂಪದಲ್ಲಿ ಹೇಳುತ್ತೇನೆ. ಒಂದೂರಿನಲ್ಲಿ ಒಬ್ಬ ಸಾಧು ವಾಸವಿರುತ್ತಾನೆ. ಅವನು ಕುಣಿದಾಗಲೆಲ್ಲ ಮಳೆ ಬರುತ್ತದೆ. ಆ ಹಳ್ಳಿಯವರು ಮಳೆ ಬರದೇ ಇದ್ದಾಗ ಆ ಸಾಧುವಿಗೆ ಕುಣಿಯುವಂತೆ ಮನವಿಯನ್ನು ಮಾಡಿಕೊಳ್ಳುತ್ತಾರೆ. ಆಗ ಸಾಧು ವಿಸ್ಮಯ ಏನೆಂದರೆ, ಸಾಧು ಕುಣಿದಾಗ ಖಂಡಿತ ಮಳೆ ಬರುತ್ತದೆ. ಒಂದು ದಿನ ಆ ಹಳ್ಳಿಗೆ ನಗರದ ನಾಲ್ಕು ಯುವಕರು ಸಮಯ ಕಳೆಯಲೆಂದು ಹಳ್ಳಿಗೆ ಬರುತ್ತಾರೆ. ಆಗ ಅವರಿಗೆ ಸಾಧು ಕುಣಿದಾಗ ಮಳೆ ಬರುತ್ತದೆ ಎಂಬ ವಿಷಯ ಅವರಿಗೆ ತಿಳಿಯುತ್ತದೆ. ಆ ವಿಷಯವನ್ನು, ಆ ಮಾತು ಅವರು ನಂಬುವುದಿಲ್ಲ. ಆಗ ಅವರು ನಗರದವರು ಎಂಬ ಗರ್ವದಿಂದ ಹಳ್ಳಿಯವರಿಗೆ ಒಂದು ಸವಾಲನ್ನು ಹಾಕುತ್ತಾರೆ. ನಾವು ಕುಣಿದಾಗ ಮಳೆ ಬರುತ್ತದೆ. ಒಂದು ವೇಳೆ ನಾವು ಕುಣಿದಾಗ ಮಳೆ ಬರುವುದಿಲ್ಲವೆಂದರೆ ಆ ಸಾಧು ಕುಣಿದಾಗ ಸಹ ಮಳೆ ಬರುವುದಿಲ್ಲ ಎಂಬ ದರ್ಪದಿಂದ ಮಾತನಾಡುತ್ತಾರೆ. ಆಗ ಮಾರನೇ ದಿನ ಆ ಸಾಧು, ಆ ಹಳ್ಳಿಯವರು ಯುವಕರನ್ನು ಕರೆದುಕೊಂಡು ಆ ಕುಟೀರಕ್ಕೆ ಸಾಧುವಿನ ಕುಟೀರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆಗ ಸಾಧುವಿಗೆ ಹಳ್ಳಿಯವರು ವಿಷಯವನ್ನೆಲ್ಲ ಹೇಳುತ್ತಾರೆ. ಆಗ ಯುವಕರು ಕುಣಿಯಲು ಪ್ರಾರಂಭಿಸುತ್ತಾರೆ. ಮೊದಲನೇ ಯುವಕ ಕುಣಿಯಲು ಪ್ರಾರಂಭಿಸಿದ ಅರ್ಧ ಗಂಟೆಯಲ್ಲಿ ಸುಸ್ತಾಗಿ ಕುಳಿತುಕೊಳ್ಳುತ್ತಾನೆ. ಆದರೆ ಆಕಾಶದಲ್ಲಿ ಮೋಡ ಸುಳಿಯಲೇ ಇಲ್ಲ. ಇನ್ನು ಎರಡನೇ ಯುವಕ ಕುಣಿಯಲು ಪ್ರಾರಂಭಿಸಿದ ಒಂದು ಗಂಟೆಯಲ್ಲಿ ಸುಸ್ತಾಗಿ ಕೆಳಗೆ ಬೀಳುತ್ತಾನೆ. ಆದರೂ ಮಳೆ ಬರುವುದೇ ಇಲ್ಲ. ಇನ್ನು ಉಳಿದ ಎರಡು ಯುವಕರು ಅವರು ಸಹ ಕುಣಿಯುತ್ತಾರೆ, ಆದರೆ ಮಳೆಯೇ ಬರುವುದಿಲ್ಲ. ಆಗ ಇವಾಗ ಸಾಧುವಿನ ಸರದಿ. ಅವರು ಕುಣಿಯಲು ಪ್ರಾರಂಭಿಸುತ್ತಾರೆ. ಅವರು ಕುಣಿಯಲು ಪ್ರಾರಂಭಿಸಿದ ಒಂದು ಗಂಟೆ ಆದರೂ ಮಳೆ ಬರುವುದಿಲ್ಲ. 2 ಗಂಟೆ ಆದರೂ ಆಕಾಶದಲ್ಲಿ ಮೋಡವು ಕಾಣುವುದಿಲ್ಲ. ಹಾಗಾದರೂ ಅವರು ಕುಣಿಯುವುದನ್ನು ನಿಲ್ಲಿಸುವುದಿಲ್ಲ. ಸಮಯ ಕಳೆದಂತೆ ಸಂಜೆ ಆಯಿತು. ಆಗಸದಿಂದ ಮೋಡ ಕವಿಯಿತು. ಕಾರ್ಮೋಡಗಳು ಸುತ್ತುವರೆದು ಮಳೆ ಬಂದಿತು. ಆಗ ಯುವಕರೆಲ್ಲ ಆಶ್ಚರ್ಯಪಟ್ಟು ಸಾಧುವಿಗೆ ಕ್ಷಮೆಯನ್ನು ಕೇಳಿದರು. ಸಾಧು, ನಾವು ಕುಣಿದಾಗ ಮಾತ್ರ ಮಳೆ ಬರಲಿಲ್ಲ, ನೀವು ಕುಣಿದಾಗ ಮಾತ್ರ ಮಳೆ ಹೇಗೆ ಬಂತು ಕೇಳಿದಾಗ ಸಾಧು ಒಂದು ಮಾತನ್ನು ಹೇಳಿದರು. ನಾನು ಎರಡು ವಿಷಯವನ್ನು ಜ್ಞಾಪಕದಲ್ಲಿ ಇಡಿ, ಎರಡು ವಿಷಯವನ್ನು ಗಮನದಲ್ಲಿ ಇಟ್ಟುಕೊಳ್ಳುತ್ತೇನೆ. ಮೊದಲನೆಯದು, ನಾನು ಕುಣಿದರೆ ಮಳೆ ಬರಲೇಬೇಕು ಎಂದು ನಿರ್ಧರಿಸುತ್ತೇನೆ. ಎರಡನೆಯದು, ನಾನು ಕುಣಿದರೆ ಬರುವ ತನಕ ಕುಣಿಯುತ್ತಲೇ ಇರುತ್ತೇನೆ ಎಂದು ಹೇಳುತ್ತಾನೆ. ಇದೇ ಯಶಸ್ಸು ಬಯಸುವವನಲ್ಲಿ ಇದೇ ಗುಣ ಇದ್ದೇ ಈ ಗುಣ ಇದ್ದೇ ಇರುತ್ತದೆ. ಹಾಗೆ ಅವನು ಮಾಡುವ ಕೆಲಸದಲ್ಲಿ ಯಶಸ್ಸು ಪಡೆಯುತ್ತೇನೆ ಎಂಬ ಸಂಪೂರ್ಣ ವಿಶ್ವಾಸ ಅವನಿಗೆ ಇರುತ್ತದೆ. ಸಂಪೂರ್ಣ ವಿಶ್ವಾಸ ಅವನಿಗೆ ಇರುತ್ತದೆ. ಆ ಯಶಸ್ಸು, ಅವನು ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗಬೇಕೆಂದು ಅವನು ಕೆಲಸವನ್ನು ಮಾಡುತ್ತಲೇ ಇರುತ್ತೇನೆ. ಇದೇ ರೀತಿ ನಾವು ನಮ್ಮ ಜೀವನದಲ್ಲಿ ಸಾಧುವಿನಂತೆ ಗುರಿಯ ಕಡೆ ದೃಷ್ಟಿಯನ್ನು ಇಡೋಣ ಎಂದು ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ.